ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಹಾಗೆ ಭಾಳ ಮುಖ್ಯ ವಿಚಾರವಾಗಿ ಪ್ರತಿದಿನ ನಿಮ್ಮ ಮುಂದೆ ಒಂದು ಮಾಹಿತಿಯನ್ನು ನಾನು ಹಂಚ್ಕೊಳ್ತಾ ಇದ್ದೇನೆ. ಇವತ್ತಿನ ಒಂದು ವಿಶೇಷತೆ, ನೀವು ಬ್ರಹ್ಮಸ್ಥಾನ ಅಂತ ನೋಡ್ತೀವಿ ಮನೆಯ ಮಧ್ಯಭಾಗದಲ್ಲಿ. ನಾನು ಹಲವಾರು ಮನೆಗಳಲ್ಲಿ ಹೋಗಿದ್ದೇನೆ. ಹಲವಾರು ಮನೆಗಳನ್ನು ಭೇಟಿ ಮಾಡಬೇಕಾದಂಥ ಸಂದರ್ಭದಲ್ಲಿ ತುಂಬಾ ಅಲ್ಲಿ ಮಾಡ್ತಕ್ಕಂಥ ಆ ಒಂದು ಕೆಲಸಗಳಿಂದ ಮ್ಯಾಕ್ಸಿಮಮ್ ಆ ಮನೆಯ ಅಭಿವೃದ್ಧಿ ಕುಂಠಿತ ಆಗಬಹುದು. ಇದು ಆ ಸ್ಥಾನವನ್ನು ನಾವು ಯಾವತ್ತೂ ಕೂಡ ಅದಕ್ಕೆ ಬ್ರಹ್ಮಸ್ಥಾನ ಅಂತ ಕರೆದ್ವಿ. ಅದನ್ನು ಮುಂದೆ ಅಂದರೆ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಮನೆಯ ಬ್ರಹ್ಮಸ್ಥಾನ ಹೇಗಿರಬೇಕು, ಆ ಮನೆಯ ಅಭಿವೃದ್ಧಿ ಆಗೋದಕ್ಕೆ ಮುಖ್ಯ ಪಾತ್ರಗಳೇನು ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಬುಧವಾರ ಹುಣ್ಣಿಮೆ ತಿಥಿ, ಹಾಗೆ ಶುಕ್ಲ ಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥದ್ದು, ಭವಕರಣ, ಚಂದ್ರ ಆಶ್ಲೇಷ ನಕ್ಷತ್ರ, ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:36 2:03. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 8:14 9:41. ಗುಳಿಕ ಕಾಲ ಬೆಳಗ್ಗೆ 11:09 12:36 ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಈ ದುಷ್ಟ ಮುಹೂರ್ತ ಸಹಿತವಾಗಿ ಮಧ್ಯಾಹ್ನ 12:13 12:57 ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಸಂಜೆ 4:34 5:24 ಉತ್ತಮ ಸಮಯವಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆಶ್ಲೇಷ ನಕ್ಷತ್ರ, ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡೋಣ ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ದಿನ. ಮೊದಲು ಮೇಷರಾಶಿಯ ಫಲಾಫಲ. ಮೇಷರಾಶಿಯವ್ರಿಗೆ ಈ ದಿನ ವಿಶೇಷವಾಗಿ ಖಂಡಿತ ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ತಮ್ಮ ಕೆಲಸದ ಮೂಲಕ, ತಮ್ಮ ಕಮಿಷನ್ ಆಧಾರಿತ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆಗಳು ಬರುತ್ತೆ.
ಜೊತೆಗೆ ವ್ಯಾಪಾರದಲ್ಲಿ ಲಾಭ ಸಹಿತವಾಗಿ ನೋಡ್ತಕ್ಕಂಥದ್ದು ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ಈ ದಿನ ತಾವು ತಮ್ಮ ಒಂದು ಶಕ್ತಿ ಪ್ರದರ್ಶನ, ಒಂದು ತಮ್ಮ ತೋಳ್ಬಲದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮೇಷರಾಶಿಯಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ವಿಶೇಷವಾಗಿ ಕಾಂಪಿಟೇಷನ್ ಎಕ್ಸಾಮ್ ಇದೆ ಅಂತಕ್ಕಂಥವ್ರಿಗೂ ಈ ದಿನ ಶುಭ ಇರ್ತಕ್ಕಂಥದ್ದಿರುತ್ತೆ. ಗೃಹಿಣಿ ಇರ್ತಕ್ಕಂಥವ್ರಿಗೂ ಸಹಿತವಾಗಿ ಖಂಡಿತ ಈ ದಿನ ಲಾಭದ ದಿನ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ. ವೃಷಭ ರಾಶಿಯವ್ರಿಗೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಧಾರ್ಮಿಕವಾಗಿರ್ತಕ್ಕಂಥ ಒಂದು ಮನೋಭಾವ ಜೊತೆಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಎತ್ತಿಡಿತಕ್ಕಂಥ ದಿನ ಕೂಡ ಆಗುತ್ತೆ ಈ ವೃಷಭ ರಾಶಿಯವ್ರಿಗೆ. ತಾವು ಈ ದಿನ ಆಧ್ಯಾತ್ಮಿಕವಾದಂಥ ಒಲವನ್ನು ಬೆಳೆಸ್ಕೊಂಡ್ರೆ ಖಂಡಿತ ಒಳ್ಳೆಯದಿದೆ. ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ತೋರಿಸ್ತಾ ಇದೆ. ನೆಮ್ಮದಿಯ ಕಾಲ ಖಂಡಿತವಾಗಿ ಚೆನ್ನಾಗಿದೆ ಸಹಿತವಾಗಿ ನಿಮಗೂ ಕೂಡ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವ್ರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು, ಧಾರ್ಮಿಕ ಕ್ಷೇತ್ರಗಳನ್ನು ಜೊತೆಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಈ ದಿನ ಮನೆಯ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ತಾವು ಈ ದಿನ ಆ ವಿಚಾರದಲ್ಲಿ ಹೆಚ್ಚು ತಲ್ಲೀನರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಶಿವನ ಆರಾಧನೆಯನ್ನು ಮಿಥುನ ರಾಶಿಯವ್ರು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ. ಖಂಡಿತ ಕಟಕ ರಾಶಿಯವರು ಸ್ವಲ್ಪ ಸಮಾಧಾನದ ವಾತಾವರಣವನ್ನು ಈ ದಿನ ಬೆಳೆಸ್ಕೋಬೇಕು. ಸುಮ್ಮನೆ ಡಿಬೇಟಿಂಗ್ ನೇಚರ್ ಅಥವಾ ವ್ಯಾಜ್ಯಗಳನ್ನು ತಡೆಹಿಡೀರಿ. ಸಹೋದರರ ಹತ್ತಿರಗಳ ವ್ಯಾಜ್ಯಗಳು, ಜಮೀನಿನ ವಿಚಾರದಲ್ಲಿ ವ್ಯಾಜ್ಯಗಳು ಬರಬಹುದು. ಮಾನಸಿಕವಾದಂಥ ಕ್ಲೇಶಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಸ್ವಲ್ಪ ಎಚ್ಚರ. ಅದೇ ರಿಸರ್ಚ್ ರಿಲೇಟೆಡಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಆದರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ನೀವು ಶಿವನ ಪ್ರಾರ್ಥನೆ, ಶಿವನ ದೇವಸ್ಥಾನಕ್ಕೆ ಹೋಗಿ ಹೆಸರುಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದೇ ಅರ್ಥ. ಈ ದಿನ ಸಂಗಾತಿಯನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ಬಾಂಧವ್ಯವನ್ನು ಒಂದು ನೆನಪು ಮಾಡಿಕೊಳ್ತಕ್ಕಂಥ ದಿನ. ಹಾಗೆ ವಿಶೇಷವಾಗಿ ಈ ದಿನ ಸಾರ್ವಜನಿಕವಾಗಿ ಮನ್ನಣೆಯನ್ನು ಸಿಗ್ತಕ್ಕಂಥ ದಿನ ಸಹಿತವಾಗುತ್ತೆ. ಆದರೆ ನೋಡಿ, ಕುಟುಂಬ ಅಂತ ಬಂದಾಗ ಕೇತು ಕುಟುಂಬ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ತಾವು ಕುಟುಂಬದ ಬಗ್ಗೆ ಕಾಳಜಿಯನ್ನು ವಹಿಸಿದರೆ ಮಾತ್ರ ನಿಮ್ಮ ವೈವಾಹಿಕ ಜೀವನ ಆಗಿರಲಿ ಮತ್ತೊಂದಾಗಿರ್ಬೋದು, ಈ ಒಂದು ವಿಚಾರದಲ್ಲಿ ಏಳಿಗೆ ಕಾಣೋದು ಕಷ್ಟ ಆಗ್ತದೆ. ತಾವು ಪ್ರಿಯಾರಿಟಿಯನ್ನು ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಅದರ ವಿಚಾರವಾಗಿ ನೋಡಿ, ರಾಶಿ ಅಧಿಪತಿ ಸಹಿತವಾಗಿ ಸಪ್ತಮ ಸ್ಥಾನದಲ್ಲಿದ್ದಾನೆ.
ತಾವು ಮಾಡಿದ್ದೇ ಸರಿ, ತಾವು ಮಾಡಿದ್ದೇ ಸರಿ ಅಂತಕ್ಕಂಥ ಮನೋಭಾವವನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಬಿಸ್ನೆಸ್ ವಹಿವಾಟುಗಳೆಲ್ಲ ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಒಳ್ಳೆಯದಾಗಲಿ. ಹಾಗೆ ಈ ದಿನದ ಕನ್ಯಾ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರೆಗೂ ಸಹಿತವಾಗಿ ವಿಶೇಷವಾಗಿ ಸರ್ಕಾರಿ ಕೆಲಸ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಳ್ಳೆಯ ಒಂದು ಮಾರ್ಕ್ಸ್ ತೆಗಿತಕ್ಕಂಥದ್ದು, ಜೊತೆಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ತಾವು ಹೊಸ ಕೆಲಸಗಳನ್ನು ನಾನು ಟ್ರೈ ಮಾಡ್ತಾಯಿದ್ದೆ ಗುರುಗಳೇ, ಯಾವುದೋ ಇಂಟರ್ವ್ಯೂ ಹೋಗಿದ್ದೆ ಆಗಲಿಲ್ಲ, ಈ ದಿನ ಮ್ಯಾಕ್ಸಿಮಮ್ ಆ ದಿನ ಒಂದು ಫಲಾನುಫಲಗಳು ಸಿಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೆ ವೈವಾಹಿಕ ಜೀವನ ಅಂತ ನಾವು ಬಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ. ಈ ದಿನ ಯಾವುದೇ ಕಾರಣಕ್ಕೂ ನೀವು ವೈವಾಹಿಕ ಜೀವನದಲ್ಲಿ ಎಚ್ಚರ, ಸ್ವಲ್ಪ ಮಟ್ಟಿಗೆ ಭಾಳ ಕೇರ್ಫುಲ್ ಆಗಿರಬೇಕು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬಂದು ಸಪರೇಷನ್ ಇನ್ ಮ್ಯಾರೇಜ್ ಲೈಫ್ ಅಂತ ತೋರಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದು. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯ ವಿಚಾರಕ್ಕೆ ನಾವು ಬಂದಾಗ ತುಲಾರಾಶಿಯವರಿಗೂ ಸಹಿತವಾಗಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಕಾಡ್ತಕ್ಕಂಥ ಸನ್ನಿವೇಶ ಇದೆ. ಈ ದಿನ ಬಿಸ್ನೆಸ್ಸಲ್ಲಿ ಸಣ್ಣ ಲಾಭವನ್ನು ಕಾಣ್ತಕ್ಕಂಥದ್ದು ಕಷ್ಟಕರ. ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ಈ ದಿನ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ಜಾಣ್ಮೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಈ ದಿನ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ, ಅದು ಸ್ವಲ್ಪ ಮಟ್ಟಿಗೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಬರ್ಬೋದು, ಅಥವಾ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಮನೆಯ ಹಾಗೆ ಕುಟುಂಬ ಇವೆಲ್ಲ ವಿಚಾರಗಳನ್ನು ನೋಡಿದಾಗ ಅದು ಸೈಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮ್ಯಾಕ್ಸಿಮಮ್ ಅಥವಾ ಮನೆಯ ನಿರ್ಮಾಣವನ್ನು ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಈ ದಿನ ಭಾಳ ಪ್ರಶಸ್ತವಾಗಿದೆ. ಖಂಡಿತ ವಿದ್ಯಾರ್ಥಿಗಳು ಕೂಡ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದರೋ ಮ್ಯಾಕ್ಸಿಮಮ್ ವ್ಯವಸಾಯ ಹಾಗೆ ನೀವು ಭೂಮಿ ಖರೀದಿ ಯೋಗ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ತೇವೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೆ ನೋಡಿ, ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ತಾವು ಜಸ್ಟ್ ಕ್ರಿಯೇಟಿವ್ ಮೈಂಡ್ ಅಂತ ಇಟ್ಕೊಳ್ತಕ್ಕಂಥದ್ದು ಈ ದಿನ ತುಂಬ ಜಾಸ್ತಿ ಇದೆ. ತಾವು ಕಮ್ಯುನಿಕೇಷನ್ನಿಂದಲೇ ಸಹಿತವಾಗಿ ತಾವು ಗೆಲ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಮ್ಯಾಕ್ಸಿಮಮ್ ನಿಮಗೂ ಸಹಿತವಾಗಿ ಒಂದು ರೀತಿಯಾಗಿ ಲಾಭದ ದಿನ ಧನುರಾಶಿಯವ್ರಿಗೂ ಸಹಿತ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ನೋಡಿ. ಮಕರ ರಾಶಿಯವ್ರಿಗೆ ತಾವು ತಮ್ಮ ಕೆಲಸದಿಂದ ಸಂಪಾದನೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಸೆಕೊಳ್ತಕ್ಕಂಥ ದಿನ. ತಮ್ಮ ಬುದ್ಧಿಶಕ್ತಿಯಿಂದ ಮಾತ್ರ ಈ ದಿನ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮಕರ ರಾಶಿಯವ್ರಿಗೂ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವ್ರಿಗೆ ನೋಡಿ ಅತಿಯಾದಂಥ ಬುದ್ಧಿವಂತಿಕೆ ಈ ದಿನ ತೋರಿಸ್ತದೆ. ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಭಾಳ ಮುಖ್ಯ. ಆದರೆ ಯೋಗಗಳು ಚೆನ್ನಾಗಿರೋದ್ರಿಂದ ನಿಮ್ಮ ಬುದ್ಧಿಶಕ್ತಿಯಿಂದ ಮ್ಯಾಕ್ಸಿಮಮ್ ಗೆಲ್ಲುವ ಅವಕಾಶಗಳು ನಿಮಗೆ ಜಾಸ್ತಿ ಬಂದ್ಬಿಡುತ್ತೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೆ ಈ ದಿನ ಮನೆ ಅಥವಾ ಸಂಗಾತಿಯ ವಿಚಾರದಲ್ಲಿ ನಷ್ಟ ಅಂತ ನೋಡಿದ್ವಿ. ಹಾಗೆ ವಾಹನದ ವಿಚಾರದಲ್ಲೂ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಶುಭ ಇರ್ತಕ್ಕಂಥ ದಿನ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ಹೆಸರು ಕಾಳನ್ನು ನಿವಾರಿಸ್ಕೊಂಡು ಯಾವುದಾದ್ರೂ ಪಕ್ಷಿಗಳಿಗೆ ಅಥವಾ ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾಫಲ. ಸ್ನೇಹಿತರೆ, ವಾಸ್ತುವಿನ ಪ್ರಕಾರ ನಾವೊಂದು ಮನೆ ನಿರ್ಮಾಣ ಮಾಡಿದ್ದೇವೆ. ನೀವು ಯಾವುದೇ ಒಂದು ಎನರ್ಜಿಯನ್ನು ಡ್ರಾ ಮಾಡಿ, ಅಂದರೆ ನೀವು ಉತ್ತರದ ಕಡೆ ಬಾಗಿಲಿದೆ, ದಕ್ಷಿಣದ ಕಡೆ ಬಾಗಿಲಿದೆ, ಪೂರ್ವದ ಕಡೆ ಬಾಗಿಲಿದೆ, ಉತ್ತರದ ಕಡೆ ಬಾಗಿಲಿದೆ ಅಂತ ಇಟ್ಕೊಳ್ಳೋಣ. ಸೊ ಬ್ರಹ್ಮಸ್ಥಾನ ಅಂದರೆ ಏನು? ನೀವು ಮನೆಯಿಂದ ಬರ್ತಕ್ಕಂಥ ಎನರ್ಜಿಯನ್ನು ಅಲ್ಲಿ ಕ್ಲೋಸ್ ಮಾಡಿ ತದನಂತರ ಎಲ್ಲ ಕಡೆ ಪ್ರಸರ್ತಕ್ಕಂಥ ಕೆಲಸವನ್ನು ಬ್ರಹ್ಮಸ್ಥಾನ ಮಾಡ್ತದೆ. ಆ ಬ್ರಹ್ಮಸ್ಥಾನದಲ್ಲಿ ನೋಡಿ, ಮನೆಯ ಮಧ್ಯಭಾಗವನ್ನೇ ಬ್ರಹ್ಮಸ್ಥಾನ. ಹಿಂದಿನ ಕಾಲದಲ್ಲಿ ತೊಟ್ಟಿ ಮನೆ ಎಲ್ಲ ಮಾಡ್ತಾಯಿದ್ರು, ನೀವು ನೋಡಿರಬೇಕು. ಹಳೆ ಮನೆಗಳು ಎಲ್ಲ ಹಿಂದಿನ ಕಾಲದಲ್ಲಿ ಮನೆಗಳನ್ನ ನೋಡಿ ತೊಟ್ಟಿ ಮನೆ ಅಂತಲೇ ಎಕ್ಸ್ಪೆಷಲಿ ಬಿಡ್ತಿದ್ರು. ಆ ಜಾಗದಲ್ಲಿ ನೀರು ಅಥವಾ ಮಳೆ ಬಂದರೆ ಆ ನೀರು ಬಿದ್ದು ಬೇರೆ ಕಡೆ ಎಲ್ಲ ಹೋಗ್ತಕ್ಕಂಥದ್ದಿತ್ತು. ಸೊ ಬ್ರಹ್ಮಸ್ಥಾನ ನಾನು ಇತ್ತೀಚೆಗೆ ಭೇಟಿ ಮಾಡ್ತಕ್ಕಂಥ ಎಲ್ಲ ಫ್ಲ್ಯಾಟ್ಗಳು ಮತ್ತೊಂದು ಮಾಡಿದಾಗ ಅಲ್ಲೇ ಎಲ್ಲ ಸೋಫಾ ಸೆಟ್ಟು ಮತ್ತು ಮೇಜು ಅದು ಇದು ಎಲ್ಲ ಹಾಕ್ಕೊಂಡು ಆ ಬ್ರಹ್ಮಸ್ಥಾನದಲ್ಲಿ ಕೂರ್ತಿರ್ತಾರೆ. ಬ್ರಹ್ಮಸ್ಥಾನಕ್ಕೆ ಹೆಚ್ಚು ಲೋಡ್ ಬಿದ್ದಾಗ, ಭಾರ ಬಿದ್ದಾಗ ಮನೆಯ ಏಳ್ಗೆ ಕಡಿಮೆ ಆಗ್ತಾ ಬರ್ತದೆ. ಇದನ್ನು ತಿಳ್ಕೊಳ್ಳಿ. ಸಿಂಪಲ್ ಮೆಥಡ್. ನಿಜವಾಗ್ಲೂ ಈ ಸರಳವಾಗಿರ್ತಕ್ಕಂಥ ಮೆಥಡ್ ತಾವು ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿ ತಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ. ಬ್ರಹ್ಮಸ್ಥಾನದಲ್ಲಿ ತೂಕ ಹಾಕಿದ್ದೀರಾ, ಸೋಫಾ ಸೆಟ್ಟು ಮತ್ತೊಂದು ಎಲ್ಲ ತುಂಬ ಜಾಸ್ತಿ ಇಟ್ಟಿದ್ದೀರಾ. ಬ್ರಹ್ಮಸ್ಥಾನ ಯಾವಾಗಲೂ ಕೂಡ ಪ್ರಶಾಂತವಾಗಿರಬೇಕು. ತಾವು ಮನೆಯಿಂದ ಬಂದಿರತಕ್ಕಂಥ ಎಂಟ್ರಿ ರಿಬೌಂಡ್ ಆಗಬೇಕು. ಅಲ್ಲೆಲ್ಲ ಮನೆಯಿಂದ ಬಂದಿರತಕ್ಕಂಥ ಎನರ್ಜಿ, ಹೊರಗಡೆ ಬಂದಿರತಕ್ಕಂಥ ಎನರ್ಜಿ ರಿಬೌಂಡ್ ಆಗಿ ಎಲ್ಲ ಕಡೆ ಪ್ರಸಾರ ಆಗ್ತಕ್ಕಂಥದ್ದಿರಬೇಕು. ಬ್ರಹ್ಮಸ್ಥಾನದ ಪ್ರಾಮುಖ್ಯತೆ ಮನೆಗೆ ಬಹಳ ಮುಖ್ಯ ಆಗಿರ್ತಕ್ಕಂಥ. ಅದಕ್ಕೆ ಅಲ್ಲಿ ಗೋಡೆ, ಪಿಲ್ಲರು ಮತ್ತೊಂದು ಏನೂ ಹಾಕ್ಲಿಕ್ಕಿಲ್ಲ. ಬ್ರಹ್ಮಸ್ಥಾನ ಭಾಳ ಶುಭ್ರವಾಗಿರ್ತಕ್ಕಂಥದ್ದು. ಕೆಲವೊಬ್ಬರು ತಗ್ಗು ಮಾಡಿಬಿಡ್ತಾರೆ ಅಲ್ಲಿ, ನೋಡಿ ಬೇಕಾದರೆ ತಗ್ಗು ಮಾಡೇ ಇರ್ತಾರೆ. ಯೂಶ್ವಲಿ ನಾವು ತೊಟ್ಟಿ ಮನೆಗಳು ಮತ್ತೊಂದು ಎಲ್ಲ ಹಿಂದಿನ ಕಾಲದಲ್ಲಿ ನೋಡಿದಾಗ ಮ್ಯಾಕ್ಸಿಮಮ್ ಅಲ್ಲಿ ತಗ್ಗಿನ ಪ್ರದೇಶವನ್ನು ಮಾಡ್ತಾಯಿದ್ರು.
ಹೌದಲ್ವೋ? ಸೊ ಹಾಗಾಗಿ ಬ್ರಹ್ಮಸ್ಥಾನವನ್ನು ನಾವು ಎಷ್ಟು ನೀಟಾಗಿರ್ತೀವೋ ಮನೆಯ ಅಭಿವೃದ್ಧಿಗಳು, ವಾಸ್ತುವಿನ ಪ್ರಕಾರ, ಹಣಕಾಸಿನ ವಿಚಾರ ಎಲ್ಲವೂ ಕೂಡ ನಿಧಾನಕ್ಕೆ ಸರಿಯಾಗ್ತಾ ಬರುತ್ತೆ. ಸೊ ಯಾರ್ಯಾರು ಬ್ರಹ್ಮಸ್ಥಾನದಲ್ಲಿ ತಪ್ಪು, ತುಂಬ ಲೋಡು ಮತ್ತೊಂದು ಏನೋ ಹಾಕಿದ್ರೆ ಕೂಡಲೇ ತೆಗಿತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.